ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಒಂದು ಫೈವ್ ಟು ಸಿಕ್ಸ್ ಡೇಸಿಂದ ವ್ಲಾಗ್ಸ್ ಹಾಕೋಕೆ ಆಗ್ತಿಲ್ಲ, because ನಾವು ಬ್ಯಾಂಗ್ಳೂರ್ಗೆ ಹೋಗಿದ್ವಿ. ಆ್ಯಂಡ್ ಯಾರ್ಯಾರು ಹೋಗಿದ್ವಿ, ಎಲ್ಲಿಗೆ ಹೋಗಿದ್ವಿ ಅಂತೆಲ್ಲ ಈ ವ್ಲಾಗಲ್ಲಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಮಾತ್ರ ಅಷ್ಟೇ ಆ್ಯಡ್ ಮಾಡ್ಕೊಂಡು ಹೋಗಿದ್ದೀನಿ. ಸೊ ಯಾವಾಗ್ಲೂ ಕ್ಲಿಪ್ಪಿಂಗ್ಸ್ ತೊಗೊಳ್ಬೇಕು ಅಂತ ಅಂದ್ಕೊಳ್ತಿರ್ತೀನಿ, ಬಟ್ ಮರ್ತೋಗುತ್ತೆ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯಿಂದ ಹೊರಟಾಗ ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗಿತ್ತು. ಸೊ ಫಸ್ಟು ನಾವು ಅರಸೀಕೆರೆಗೆ ಬಸ್ಗೆ ಹೋಗೋಣ ಅಂತ ಹೇಳಿ ಬಸ್ಗೆ ಹೊರಟಿದ್ವಿ. ಸೊ ನಂಗೆ ಬಸ್ ರೂಟಲ್ಲಿ ಲಾಂಗ್ ಟೈಮ್ ಜರ್ನಿ ಮಾಡೋಕ್ಕಾಗಲ್ಲ, ಸೊ ಹಂಗಾಗಿ ಟ್ರೈನಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದು. ಪಾಪು ಸುಮ್ಮನೆ ಇದ್ದ ಹೆಂಗೋ ಬಸ್ಸಲ್ಲಿ. ಸೊ ನಮ್ಮಮ್ಮ ಅವರ ತಂಗಿ ಆ್ಯಂಡ್ ಅಕ್ಕನೂ ಬರ್ತೀನಿ ಅಂತ ಹೇಳಿದರು, ನಮ್ಮ ದೊಡ್ಡಮ್ಮ ಆ್ಯಂಡ್ ಚಿಕ್ಕಮ್ಮ. ಸೊ ಹಾಗಾಗಿ ಬಸ್ಸಲ್ಲಿ ಎಲ್ಲರೂ ಬಂದು ಒಂದು ಕಡೆ ಸೇರ್ಕೊಳ್ಳೋಣ, ಆಮೇಲೆ ಹೋಗೋಣ ಅಂತ. ಪಾಪು ಆರಾಮಾಗಿದ್ದ ಹೆಂಗೋ. ಸೊ ಫೈನಲಿ ನಾವು ಒಂದು ಒನ್ ತರ್ಟಿ ಏನೋ ಆಗಿತ್ತು. ಸೊ ನಾವು ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಸೊ ಟೂ ಓ ಕ್ಲಾಕ್ಗೆ ಟ್ರೈನ್ ಇದ್ದಿದ್ದು ಆ್ಯಕ್ಚುಲಿ ಬ್ಯಾಂಗ್ಳೂರ್ಗೆ. ಸೊ ಹಾಗಾಗಿ ಎಲ್ಲರೂ ಸಹ ಆನ್ ಟೈಮ್ಗೆ ರೀಚ್ ಆಗೋಣ ಅಂತ ಹೇಳ್ಕೊಂಡು ಫೋನಲ್ಲೆಲ್ಲ ಕಾಂಟ್ಯಾಕ್ಟ್ ಮಾಡಿಕೊಂಡು ಒಂದು ಕಡೆ ಸೇರ್ಕೊಂಡಿದ್ವಿ. ಸಖತ್ತು ಬಿಸಿಲಿತ್ತು. ಸೊ ಆ್ಯಕ್ಚುಲಿ ಒನ್ ಡೇ ಮುಂಚೆನೇ ಹೋಗಿದ್ವಿ, ಯಾವಾಗ್ಲೂ ಹೋಗಿರಲಿಲ್ಲ. ಇವಾಗೆಲ್ಲೂ ಒನ್ ಟೂ ಇಯರ್ಸ್ ಆಗಿತ್ತು ನಾನು ಹೋಗಿರಲಿಲ್ಲ. ಆ್ಯಂಡ್ ಅಮ್ಮ ಅವರೆಲ್ಲ ರೇರ್ ಆ್ಯಕ್ಚುಲಿ ಬ್ಯಾಂಗ್ಳೂರ್ಗೆ ಹೋಗೋದು. ಸೊ ನಮ್ಮ ಮಾಮರ ಮನೆ ಇದೆ ಅಂತ ಹೋಗಿದ್ವಿ. ಸೊ ನನಗಂತೂ ಟ್ರೈನ್ ಜರ್ನಿ ತುಂಬ ಇಷ್ಟ. ಸೊ ಆ್ಯಂಡ್ ಪಾಪು ಅಮ್ಮನ ಹತ್ರನೇ ಇದ್ದ, ಸುಮ್ಮನೆ ಮಲಗಿದ್ದ. ನಾನು ವಿಂಡೋ ಸೈಡ್ ಕೂತಿರಲಿಲ್ಲ. ಸೊ ನಾನು ವಿಂಡೋ ಸೈಡ್ ಕೂತ್ಕೊಂಡಾಗ ಈ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು. ಒಂಥರ ಚೆನ್ನಾಗಿತ್ತು. ಟ್ರೈನ್ ಜರ್ನಿ ಅಂತೂ ನಂಗೆ ಸಖತ್ತು ಇಷ್ಟ. ಹೊರ್ಗಡೆ ಔಟ್ಸೈಡ್ ಎನ್ವೈರ್ನಮೆಂಟ್ ಎಲ್ಲ ನೋಡ್ಕೊಂಡು ಹೋಗೋದು ಅಂದರೆ ಸಖತ್ತು ಚೆನ್ನಾಗಿ ಅನ್ಸೋದಿರುತ್ತೆ. ಸೊ ಹಂಗೆ ನೋಡ್ತಾ ನೋಡ್ತಾ ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಸೊ ನೋಡಿ, ಫುಲ್ ಅಡಿಕೆ ತೋಟಗಳೆಲ್ಲ ಇದೆ ರೋಡ್ ಸೈಡ್ದು, ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಟ್ರೈನ್ ಎಲ್ಲ ಬುಕ್ ಮಾಡ್ಕೊಂಡೇ ಹೋಗಿದ್ವಿ. ಪಾಪು ಇರ್ತಾನಲ್ವ, ಸೊ ಸೀಟೆಲ್ಲ ಸಿಗಲಿಲ್ಲ ಅಂದರೆ ಅಕಸ್ಮಾತು ವೀಕೆಂಡ್ಸು, ಸೊ ಕಷ್ಟ ಆಗುತ್ತೆ ಅಂತ. ಸೊ ನೋಡಿ, ಅಲ್ಲಿ ಒಂಥರ ಡ್ಯಾಮ್ ಥರ ಸಖತ್ ಚೆನ್ನಾಗಿತ್ತು. ಸೊ ನಾನು ತಗೊಳ್ಳೋಣ ಕ್ಲಿಪ್ಪಿಂಗ್ಸ್ ಅಂದ್ಕೊಂಡಂತೆ ಮುಂದೆ ಪಾಸ್ ಆಗಿಬಿಡ್ತು ಟ್ರೈನ್. ಸ್ವಲ್ಪ ಹಾಕ್ಕೊಂಡಿದ್ದೆ. ಏನೋ ಒಂಥರ ಟ್ರೈನಲ್ಲಿ ಒಂಥರ ಫ್ರೀಯಾಗಿರ್ಬೋದು. ಆ್ಯಂಡ್ ಸೀಟ್ಸ್ಗೆಲ್ಲ ಏನೋ ಅಷ್ಟು ಪ್ರಾಬ್ಲಮ್ ಇಲ್ಲ, ಲಗೇಜ್ ಎಲ್ಲ ಇಟ್ಕೊಳ್ಳೋದಕ್ಕೆ ಎಲ್ಲನೂ. ಸೊ ಹಂಗಾಗಿ ಪಾಪಂಗೂ ಹಿಂಸೆ ಆಗಲ್ಲ. ಸ್ವಲ್ಪ ಇವಾಗೆಲ್ಲ ಜಾಸ್ತಿ ಸೆಕೆ ಟೈಮ್ ಅಲ್ವಾ, ಅವ್ನು ಬಸ್ಸಲ್ಲಾದರೆ ತುಂಬ ಲಾಂಗ್ ಟೈಮ್ ಕೂತ್ಕೊಳ್ಳಲ್ಲ. ನನಗೂ ಸ್ವಲ್ಪ ವಾಮಿಟ್ ಎಲ್ಲ ಆಗುತ್ತೆ, ಬಸ್ ಜರ್ನಿ ಆಗೋದಿಲ್ಲ.
ಚೆನ್ನಾಗಿರುತ್ತೆ ಒಂಥರ. ಟ್ರೈನಲ್ಲೇ ನಾನು ಯಾವಾಗ್ಲೂ ಲಾಂಗ್ ಜರ್ನೀಸ್ ಎಲ್ಲ ಇದ್ದರೆ ಮಾಡೋದು. ಇವಾಗೆಲ್ಲ ಪ್ರೆಗ್ನೆಂಟ್ ಆಫ್ಟರ್ ಎಲ್ಲೂ ಹೋಗಿರಲಿಲ್ಲ. ಸೊ ಹಂಗಾಗಿ ಒಂಥರ ನನಗೂ ಕ್ಯೂರಿಯಾಸಿಟಿ ಇತ್ತು, ಹೋಗಬೇಕು ಎಲ್ಲರೂ ಅಂತ.
ಸೊ ಟ್ರೈನ್ ಜರ್ನಿ ಚೆನ್ನಾಗಾಯ್ತು ಅವತ್ತು. ಒಂದು ಸಿಕ್ಸ್ ತರ್ಟಿಗೆ ಬ್ಯಾಂಗ್ಳೂರ್ ರೀಚ್ ಆದ್ವಿ. ಮೆಜೆಸ್ಟಿಕ್ಕಿಂದ ನಮ್ಮ ಮಾಮ ಅಲ್ಲೇ ವರ್ಕ್ ಮಾಡ್ತಾರೆ. ಸೊ ಹಂಗಾಗಿ ಅವ್ರು ಕಾರ್ ತೊಗೊಂಬಂದಿದ್ರು, ಮನೆಗೆ ಕರ್ಕೊಂಡು ಹೋದ್ರು ಎಲ್ಲರೂ ಪಿಕ್ ಮಾಡಿಕೊಂಡು. ಸೊ ನೋಡಿ, ಎಲ್ಲರೂ ಒಂದು ಕಡೆ ಸೇರಿದ್ವಿ, ಒಂಥರ ಖುಷಿ. ನಾನು ಲೋಹಿತ್ ಅವ್ರನ್ನ ಎಷ್ಟು ಸರ್ತಿಗೆ ನೋಡ್ತೀನಿ ಅನ್ನಿಸ್ತಿತ್ತು. ಸೊ ಅವ್ರಿಗೆ ಕಾಲ್ ಮಾಡಿದ್ವಲ್ಲ, ಅಲ್ಲಿಗೆ ಬಂದರು. ನೋಡಿ ಬರ್ತಾ ಇದ್ರಲ್ಲ, ನೀನು ಕ್ಲಿಪ್ಪಿಂಗ್ಸ್ ತಗೊಳಕ್ಕೆ ಅಂತ ಬಂದ ಆಚೆ ಅಂತಿದ್ರು. ಆ್ಯಂಡ್ ಆದರೂ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಮಾಮ ವಾಕೆಲ್ಲ ಮುಗಿಸ್ಕೊಂಬಂದ್ಬಿಟ್ಟು ಸ್ವಲ್ಪ ಸೊಪ್ಪೆಲ್ಲ ತೊಗೊಂಬಂದಿದ್ರು. ಸೊ ಹಂಗಾಗಿ ನಮ್ಮ ಆಂಟಿಯವರು, ನಮ್ಮಮ್ಮನ ತಂಗಿ, ಸೊ ಹಂಗಾಗಿ ಅವರು ಎಲ್ಲ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ರು.
ಇವಳು ಇನ್ನೊಬ್ಳು ನನ್ನ ಕಸಿನ್ ಸಿಸ್ಟರ್ ಚಿಕ್ಕವಳು, ಇವಳ ಹೆಸರು ಬಿಂದು ಅಂತ. ಹಾಯ್ ಮಾಡು ಅಂತಿದ್ದೆ, ಮಾಡ್ತಾ ಇದ್ಲು.
ಇದು ಬಾಲ್ಕನಿ ಥರ ಇದೆ, ಒಂಥರ ಚೆನ್ನಾಗಿತ್ತು.
ನನಗಂತೂ ಸಖತ್ ಇಷ್ಟ ಆಯಿತು. ತುಂಬ ದೊಡ್ಡ ಮನೆ ಮಾಡಿಬಿಟ್ಟಿದ್ರು. ಮುಂಚೆ ಎಲ್ಲ ಬೇರೆ ಕಡೆ ಇದ್ದರು. ಸೊ ಇವಾಗ ವಿಜಯನಗರಲ್ಲಿ ಇರೋದು. ಸೊ ಹಂಗಾಗಿ ನೋಡಿ, ಇಲ್ಲೆಲ್ಲ ಮನೆ ಮುಂದೆ ಎಲ್ಲ ಮರಗಳೆಲ್ಲ ಇದೆ. ತೋ ಇವ್ರದ್ದು ಥರ್ಡ್ ಫ್ಲೋರಲ್ಲಿ ಮನೆ ಇರೋದು. ಸ್ವಲ್ಪ ಹತ್ತಿ ಇಳಿಯೋದಕ್ಕೆ ಮೆಟ್ಲುಗಳು ಸ್ಟೆಪ್ಸ್ ಅಪ್ವರ್ಡ್ಸ್ ಇದೆ. ಸೊ ಹಂಗಾಗಿ ಸ್ವಲ್ಪ ಹಿಂಸೆ ಆಗೋದಷ್ಟೇ. ಆ್ಯಂಡ್ ಎಲ್ಲರೂ ಒಂದ್ಸಲ ಸೇರಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ನಾವು ಹೋದ ಟೂ ಡೇಸಲ್ಲೆಲ್ಲ ತುಂಬ ಮೋಡದ ಥರ ಇತ್ತು. ಸೊ ನೋಡಿ, ಪಾರಿವಾಳ ಕೂತಿತ್ತು ಪಕ್ಕದ ಮನೆ ಇದ್ರ ಮೇಲೆ, ಟೆರೆಸ್ ಮೇಲೆ. ಒಂಥರ ಇವಾಗ ಹಳ್ಳಿ ಸೈಡೇನೆ ಕಮ್ಮಿ. ನಮ್ಮ ಮನೆ ಹತ್ರ ಎಲ್ಲ ಅವಾಗೆಲ್ಲ ಗೂಡು ಕಟ್ಕೊಂಡಿರೋವು, ಇವಾಗೆಲ್ಲ ಸುಮ್ಮನೆ ನೋಡೋಕ್ಕೂ ಸಿಗೋದಿಲ್ಲ. ಸೊ ನೋಡಿ, ಲೋಹಿತ್ ಅವರು ಪಾಪು ಎದ್ದಿದ್ನ ಅಲ್ವಾ, ಸೊ ನೀವು ಬಿಸಿಲೆಲ್ಲ ತೋರಿಸೋಣ ಅಂತ ಅಂತ ಎತ್ಕೊಂಡು ಇದು ಮಾಡ್ತಿದ್ದ. ಅವನು ಸ್ವಲ್ಪ ಅಳ್ತಿದ್ದ ಅವಾಗಿನೂ. ಒಂಥರ ಚೆನ್ನಾಗಿತ್ತು. ಅವರು ಬಂದಿದ್ರಲ್ವ, ನನಗೂ ಸ್ವಲ್ಪ ನೋಡೋಂಗಾಗಿತ್ತು. ಅವ್ರು ಎಷ್ಟೇ ಸಲ ಊರಿಗೆ ಬಂದ್ರೂ ನೋಡೋಂಗಾಗ್ತಾನೆ ಇರುತ್ತೆ. ಆ್ಯಂಡ್ ನಮ್ಮ ಅತ್ತೆ ಪಾಟ್ಗಳಿಗೆಲ್ಲ ಹೂವಿನ ಗಿಡ ಆ ಥರದ್ದೆಲ್ಲ ಹಾಕ್ಕೊಂಡಿದ್ರು, ಅಲೋವೆರಾ ಗಿಡ ಎಲ್ಲ. ತುಂಬ ಚೆನ್ನಾಗಿ ಫ್ರೆಶ್ಶಾಗಿ ಒಂಥರ ಫೀಲ್ ಆಗ್ತಾಯಿತ್ತು ಅಲ್ಲಿ ಬಾಲ್ಕನಿಗೆ ಹೋದಾಗ. ಸೊ ನೋಡಿ, ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಅಂತ. ನಾನು ಇರಲಿ ಅಂತ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆ್ಯಂಡ್ ಅವರು ಎಲೆದು ಬಳ್ಳಿನೂ ಸಹ ಹಾಕ್ಕೊಂಡಿದ್ರು, ಬೇಕಾಗುತ್ತೆ ಕೆಲವೊಂದು ಸಲ ಅಂತ, ಅರ್ಜೆಂಟ್ ಪೂಜೆಗಳಿಗೆಲ್ಲ ಅಂತ ಅಂತ ಒಂಥರ ಅದೂ ಸಹ ಚೆನ್ನಾಗಿ ಚಿಗುರ್ಕೊಂಡು ಬಂದಿತ್ತು. ಆ್ಯಂಡ್ ನೆಕ್ಸ್ಟು ಅವತ್ತು ತಿಂಡಿಗೆ ಎಕ್ಸಾಮ್ ಡೇ ಇತ್ತಲ್ವ, ಸೊ ಹಂಗಾಗಿ ಸಂಡೇ ಇಡ್ಲಿ ಮತ್ತು ಚಟ್ನಿ ಮಾಡಿದರು ಅತ್ತೆ. ಸೊ ನಾವು ತಿಂಡಿ ಎಲ್ಲ ತಿನ್ಕೊಂಡು ನೆಕ್ಸ್ಟು ಎಕ್ಸಾಮ್ಗೆ ಅಂತ ಹೋಗಿ ಬಂದ್ವಿ. ಅವತ್ತು ಪಾಪು ತುಂಬ ಅಂದರೆ ತುಂಬ ಗೋಳಿಕೊಂಡಂತೆ. ಸೊ ಹಂಗಾಗಿ ಸ್ವಲ್ಪ ಅವನಿಗೆ ಹೆಲ್ತ್ ಇಶ್ಯೂಸ್ ಆಯಿತು. ಸೊ ಅದ್ರ ಡೇ ಈವ್ನಿಂಗಲ್ಲಿ ಸ್ವಲ್ಪ ಹಂಗೆ ಅಲ್ಲಿ ನಿಯರಲ್ಲಿ ಟೆಂಪಲ್ ಇದೆ, ಪಾರ್ಕ್ ಇದೆ ಅಂತ ಅಂದ್ಕೊಂಡು ನಾನು, ನಮ್ಮ ಅತ್ತೆ ಆ್ಯಂಡ್ ನಮ್ಮಮ್ಮ ಅವರೆಲ್ಲರೂ ಸಹ ಹೋದ್ವಿ. ವಾಕಬಲ್ಲೇ ನಿಯರ್ ಆಗುತ್ತೆ ಅಂತ ಅಂದ್ಕೊಂಡು. ಆ್ಯಂಡ್ ನೋಡಿ, ನಮ್ಮ ಅತ್ತೆ ಎತ್ಕೊಂಡು ಬರ್ತಾ ಇದ್ರು. ಅವನು ಒಂಥರ ಎಲ್ಲೋ ಹೊಸ ಜಾಗ ಕರ್ಕೊಂಡು ಹೋಗಿದ್ರಲ್ಲ, ಸೊ ಸುಮ್ಮನೆ ಏನೂ ಅಳ್ತಾ ಇರಲಿಲ್ಲ, ಸುಮ್ಮನೆ ಎಲ್ಲ ನೋಡಿಕೊಂಡು ಆರಾಮಾಗಿದ್ದ. ಒಂಥರ ಚೆನ್ನಾಗಿ ಅನಿಸುತ್ತೆ ಔಟ್ಸೈಡೆಲ್ಲ ಹೋದಾಗ. ಎಲ್ಲರೂ ಒಟ್ಟಿಗೆ ವಾಕೆಲ್ಲ ಹೋಗಿ ಬಂದ್ವಿ ಆ್ಯಂಡ್ ಟೆಂಪಲ್ ಎಲ್ಲ ಇತ್ತು. ಸೊ ಅದ್ರದ್ದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಹಾಕ್ತೀನಿ. ಆ ಏರಿಯಾ ಒಂಥರ ಪೀಸ್ಫುಲ್ಲಾಗಿತ್ತು. ಅಲ್ಲಲ್ಲಿ ಗಿಡ ಮರಗಳು. ನಾನು ಅವ್ರ ಹತ್ರ ಅದನ್ನೇ ಮಾತಾಡಿಕೊಂಡು ನಗಾಡ್ಕೊಂಡು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಸಂಜೆ ಆಗಿತ್ತು, ನಮ್ಮ ಅತ್ತೆ ಎತ್ಕೊಂಡಿದ್ದಾರೆ, ಅವರು ಟೀಚರ್ ಆ್ಯಕ್ಚುಲಿ. ಆ್ಯಂಡ್ ಅವ್ರಿಗೆ ಎಲ್ಲ ಸ್ವಲ್ಪ ರೂಢಿ ಇರುತ್ತಲ್ವ, ನಾವೆಲ್ಲ ಅಷ್ಟೊಂದು ಓಡಾಡಿ ರೂಢಿ ಇರಲ್ಲ. ಸೊ ಹಂಗಾಗಿ ನನಗೂ ಸ್ವಲ್ಪ ರೋಡ್ ಅಂದರೆ ಭಯ, ವೆಹಿಕಲ್ಸ್ ಎಲ್ಲ ಇರುತ್ತಲ್ಲ ಅಲ್ಲಿ ಜಾಸ್ತಿ. ಸೊ ಹಂಗಾಗಿ ನಮ್ಮ ಅತ್ತೆನೇ ಎತ್ಕೊಂಡು ಕರ್ಕೊಂಬರ್ತಾಯಿದ್ರು. ಸೊ ನಾನು ಹಂಗೆ ವ್ಲಾಗಿಗೆ ಹಾಕೊಳ್ಳೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ನನ್ನ ಕಸಿನ್ ಸಿಸ್ಟರ್ ಇದ್ಲು, ಬಟ್ ಅವಳೆಲ್ಲ ಜಾಸ್ತಿ ವ್ಲಾಗಿಗೆ ಬರಲ್ಲ ಅಂತ ಅಂತ ಇದ್ಲು. ಸೊ ನೋಡಿ, ಹೆಂಗೋ ನಾನು ಹಾಕ್ಕೊಳ್ತಾ ಇದ್ದೆ. ಸೊ ನೆಕ್ಸ್ಟ್ ಡೇ ಅಲ್ಲಿ ನಾವು ಸ್ವಲ್ಪ ಪೋಸ್ಟ್ ಆಫೀಸಲ್ಲಿ ಕೆಲಸ ಇತ್ತು ಅಂತ ಹೋಗಿದ್ವಿ. ಯಾವಾಗ ಹಾಕೊಂಡು ತೋರಿಸ್ತೀನಿ ನೋಡಿ. ಪಾಪು ಸುಮ್ಮನೆ ಏನು ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ, ಆರಾಮಾಗಿ ಎಲ್ಲ ಕಡೆನೂ ನೋಡಿಕೊಂಡು ಓಡಾಡ್ತಿದ್ದ. ಸೊ ನೋಡಿ, ಅವಳೇ ನನ್ನ ವೈಟ್ ಶರ್ಟ್ ಹಾಕಿದ್ದಾಳಲ್ಲ, ಅವಳೇ ನನ್ನ ಕಸಿನ್ ಸಿಸ್ಟರ್.
ಸೊ ಹಂಗೆ ಟೆಂಪಲ್ ಹತ್ರ ಎಲ್ಲ ಹೋಗಿದ್ವಿ. ಸೊ ಬನ್ನಿ, ನೆಕ್ಸ್ಟು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿತ್ತು. ಅಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದರು ಅಂತ ಅನಿಸುತ್ತೆ. ಅದು ಆ್ಯಕ್ಚುಲಿ ಸಂಕಷ್ಟಹರ ಗಣಪತಿ ಟೆಂಪಲ್ ಚೆನ್ನಾಗಿತ್ತು ಒಂಥರ. ಟೆಂಪಲ್ಗೆಲ್ಲ ಹೋಗಿದ್ವಿ. ಪಾಪುಗೂ ಸ್ವಲ್ಪ ಪ್ರಸಾದ ಎಲ್ಲ ಕೊಟ್ಬಿಟ್ಟು ಚೆನ್ನಾಗಿ ತೀರ್ಥ ಎಲ್ಲ ಹಾಕಿಸ್ಕೊಂಡ್ವಿ. ಟೆಂಪಲ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆ ಟೆಂಪಲ್ ಸುತ್ತನೇ ಪಾರ್ಕ್ ಇರೋದು. ಸೊ ತುಂಬ ಜನ ಈವ್ನಿಂಗ್ ಟೈಮಲ್ಲಿ ಔಟ್ಸೈಡ್ ಸಖತ್ ಜನ ವಾಕಿಗೆಲ್ಲ ಬಂದಿದ್ದರು ನೋಡಿ. ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಸ್ವಲ್ಪ ಹಂಗೆ ಪ್ರಸಾದ ಎಲ್ಲ ತೊಗೊಂಡು ನಾವು ಆಚೆ ಬಂದ್ವಿ. ಆ್ಯಂಡ್ ಅಲ್ಲಿ ನವಗ್ರಹಗಳದ್ದು ಸಹ ಇತ್ತು ವಿಗ್ರಹ. ಸೊ ಅದನ್ನೆಲ್ಲ ಒಂದು ಒಂಬತ್ತು ಸಲ ಸುತ್ತೆಲ್ಲ ಹಾಕ್ಬಿಟ್ಟು ನೆಕ್ಸ್ಟ್ ಪಾರ್ಕ್ ಒಳಗೆ ಹೋದ್ವಿ. ಅಲ್ಲೆಲ್ಲ ಕೂತ್ಕೊಂಡು ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ ಈವ್ನಿಂಗ್ ಟೈಮೆಲ್ಲ. ಸೊ ನೆಕ್ಸ್ಟು ನಾವು ಅಲ್ಲಿಂದ ಹಂಗೆ ಪಾನಿಪುರಿ ಎಲ್ಲ ಸ್ವಲ್ಪ ತಿನ್ನೋಣ ಅಂತ ಅಂದ್ಕೊಂಡು ಹೋದ್ವಿ. ಅಲ್ಲೇ ನಿಯರಲ್ಲೇ ಇತ್ತು, ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಮೀಟರ್ಸ್. ನೋಡಿ, ನನ್ನ ನನ್ನ ಕಸಿನ್ ಸಿಸ್ಟರ್ ಅವಳೆ ಆ್ಯಂಡ್ ಇವ್ರು ನಮ್ಮ ದೊಡ್ಡಮ್ಮ. ಎಲ್ಲರೂ ಹೋಗಿದ್ವಿ. ಆ್ಯಂಡ್ ಅವತ್ತು ನೈಟ್ ಅಲ್ಲಿಂದ ಬಂದಮೇಲೆ ಅನ್ನ, ಸಾಂಬಾರು, ಕೋಸಂಬರಿ, ಊಟಕ್ಕೆ ಉಪ್ಪಿನಕಾಯಿ, ಹಪ್ಪಳ ಎಲ್ಲ ಮಾಡಿಟ್ಟಿದ್ರು ನಮ್ಮತ್ತೆ. ಸೊ ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡಿದ್ವಿ. ಅದ್ರ ನೆಕ್ಸ್ಟ್ ಡೇ I think ಅನಿಸುತ್ತೆ, ಆಫ್ಟರ್ನೂನ್ ಇನ್ನೊಬ್ಬರು ನಮ್ಮ ಅಜ್ಜಿ ಮನೆಗೆ ಹೋಗಿದ್ದು. ಅವನು ನಮ್ಮ ಆಂಟಿ ಮಗ, ಸ್ವಲ್ಪ ತರಲೆ ಮಾಡ್ತಾನೆ, ಯಾವಾಗಲೂ ರೇಗಿಸ್ತಾ ಇರ್ತಾನೆ ನನಗೆ. ಅವರೂ ಸಹ ನೋಡಿ ಪಾಟಲ್ಲೆಲ್ಲ ಅವ್ರ ಮನೆ ಹತ್ರನೂ ಈ ಥರ ಎಲ್ಲ ಪಾಟಿಗೆ ಗಿಡಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿತ್ತು ಅವ್ರ ಮನೆ ಕಡೆನೂ. ಅದು ಮೆಟ್ರೋ ಸ್ಟೇ ಮೆಟ್ರೋ ಹೋಗುತ್ತಲ್ಲ, ಅದೆಲ್ಲ ಅಲ್ಲಿ ಅವ್ರ ಮನೆ ಹತ್ರನೇ ನಿಯರ್. ಇವರು ನನ್ನ ಇನ್ನೊಬ್ಬರು ಚಿಕ್ಕಮ್ಮನ ಮಗ, ತುಂಬ ಉದ್ದ ಆಗ್ಬಿಟ್ಟಿದ್ದಾನೆ. ನನಗೆ ತಮ್ಮ ಆಗ್ಬೇಕು ಆ್ಯಕ್ಚುಲಿ. ಒಂದು ಅಪ್ ಟು ಅವ್ನು ಇವಾಗ S S L C. So ಎಷ್ಟೊಂದು ಉದ್ದ ಆಗಿದ್ದಾನೆ ಅಂತಂದರೆ, ಅವ್ನು ಇವಾಗ ಸ್ವಿಮ್ಮಿಂಗ್, ಸೈಕ್ಲಿಂಗ್ ಎಲ್ಲ ಮಾಡ್ತಾನೆ, ಸ್ಪೋರ್ಟ್ಸ್ ಎಲ್ಲ ಜಾಸ್ತಿ. ಸೊ ಹಂಗಾಗಿ ಸಖತ್ ಉದ್ದ ಆಗಿದ್ದ. ಇವನಂತೂ ಫುಲ್ಲು ಯಾವಾಗಲೂ ರೇಗಿಸ್ತಿರ್ತಾನೆ ನೋಡಿ, ಏನೇನೋ ಕೈ ತೋರಿಸ್ಕೊಂಡು ನನಗೆ ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದಾಳೆ ಅಂತ ಎಲ್ಲ ಅಂತ ಇದ್ದ. ಸ್ವಲ್ಪ ತರಲೆ ಮಾಡ್ತಾನೆ ಯಾವಾಗ್ಲೂ. ಒಂಥರ ಚೆನ್ನಾಗಿತ್ತು. ನಮ್ಮ ಅಜ್ಜಿ ಮನೆ ಅವ್ರಿಗೆಲ್ಲ ಹೋಗಿದ್ವಿ. ಪಾಪುಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಕರ್ಕೊಂಡು ಹೋಗೋದು ಬೇಡ ನಾನು ಬರಲ್ಲ ಅಂತಿದ್ದೆ. ಬಟ್ ಅವರೆಲ್ಲ ಹಿಂಸೆ ಮಾಡಿದ್ರಲ್ಲ, ಪಾಪು ನೋಡೋಂಗಾಗಿರುತ್ತೆ ಅಂತ ಹಾಗಾಗಿ ಹೋಗಿ ಬಂದ್ವಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಬ್ಬರು ನಮ್ಮ ಆಂಟಿ ಮನೆಗೆ ಬಂದಿದ್ವಿ. ಸೊ ನಮ್ಮ ಮಧ್ಯಲಿರೋರು ನಮ್ಮ ಅಜ್ಜಿ ಅವರ ತಂಗಿ. ಆ್ಯಂಡ್ ಇವರು ನಮ್ಮ ಆಂಟಿ ಅವರು ಹಾಸ್ಪಿಟಲಲ್ಲಿ, ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾರೆ. ಅವನು ಸ್ವಲ್ಪ ಯಾಕೋ ಗೋಳಿಕೊಳ್ತಾ ಇದ್ದ. ಅವನಿಗೆ ನಾನು ಬಿಟ್ಟೋಗ್ಬಿಟ್ಟಿದ್ನಲ್ಲ ಎಕ್ಸಾಮ್ ಟೈಮಲ್ಲಿ. ಸೊ ಹಾಗಾಗಿ ಸ್ವಲ್ಪ ನಾನು ಕಾಣಿಸಿಲ್ಲ ಅಂತ ಸಖತ್ ಅಳ್ತಾ ಇದ್ದಕ್ಕೆ ಫೀವರ್ ಎಲ್ಲ ಬಂದ್ಬಿಟ್ಟಿತ್ತು. ಸ್ವಲ್ಪ ಎಲ್ಲ ಗೋಳಿಕೊಂಡ. ಆ್ಯಂಡ್ ಅವ್ರ ಮನೇಲಿ ಸ್ವಲ್ಪ ಹೊತ್ತೆಲ್ಲ ಇದ್ದರು. ಫುಡ್ಡೆಲ್ಲ ತಿನ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ರಿಟರ್ನ್ ಮನೆಗೆ ಬರೋಣ ಅಂತ ಬಂದ್ವಿ. ಕಾರಲ್ಲಿ ಹೋಗಿದ್ವಿ, ನೀರಾಗುತ್ತೆ ಅಂತ. ನಮ್ಮ ಮಾಮ ಮನೇಲಿ ಜೋಕಾಲಿ ಕಟ್ಕೊಟ್ಟಿದ್ರು ಪಾಪಂಗೆ, ಅವ್ನು ಅಳ್ತಾನೆ ಅಂತ ಅಂದ್ಬಿಟ್ಟು ಹೋದ ದಿನನೇ ಕಟ್ಟಿಸ್ಕೊಂಡಿದ್ದು. ನನ್ನ ಕಸಿನ್ ಸಿಸ್ಟರ್ ಆ್ಯಂಡ್ ಅಮ್ಮ ಎಲ್ಲರೂ ಟಿ ವಿ ನೋಡ್ತಾಯಿದ್ರು. ಆ್ಯಂಡ್ ನಮ್ಮ ದೊಡ್ಡಮ್ಮ ಇನ್ನೊಬ್ಬರು ನಮ್ಮ ಅಜ್ಜಿ ಮನೆಗೆ ಹೋಗಿದ್ರು. ಸೊ ಒಂಥರ ಚೆನ್ನಾಗಿತ್ತು ಹೋಗಿ ಬಂದಿದ್ದು. ಫ್ಯಾಮಿಲಿಗಳೆಲ್ಲ ಅಪರೂಪಕ್ಕೆ ಸೇರ್ತಾ ಇದ್ದರೆ ಒಂಥರ ಖುಷಿ ಖುಷಿ ಅನಿಸುತ್ತೆ. ನಾನು ಬ್ಯಾಂಗ್ಳೂರ್ಗೆ ಹೋಗಿರಲಿಲ್ಲ, ತುಂಬ ಡೇಸ್ ಆಗಿತ್ತು. ಆ್ಯಂಡ್ ನನ್ನ ಕಸಿನ್ ಸಿಸ್ಟರ್ ಇನ್ನೊಬ್ಳು ನಮ್ಮ ಆಂಟಿಗೆ ತಲೆ ಬಾಚ್ತೀನಿ ಅಂತ ಬಾಚ್ತಾ ಇದ್ಲು. ಅವಳಂತೂ ಸಖತ್ತು ಅಕ್ಕ ವ್ಲಾಗ್ ಮಾಡೋಣ, ರೀಲ್ಸ್ ಮಾಡೋಣ ಅಂತಲೇ ಇರ್ತಾಳೆ. ಸಖತ್ತು ಇಷ್ಟ ನಾವು ಅಂದರೆ. ಅಲ್ಲಿ ಬಾಲ್ಕನಿ ಹತ್ರ ಚೆನ್ನಾಗಿತ್ತು ಅಂತ ನಾನು ಹಂಗೇನೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ನನ್ನ ತಂಗಿ ಹತ್ರ ವೀಡಿಯೋಸು ರೀಲ್ಸ್ ಎಲ್ಲ ಮಾಡಿಸ್ಕೊಂಡೆ, ಚೆನ್ನಾಗಿತ್ತು. ಆ್ಯಂಡ್ ಅದ್ರ ನೆಕ್ಸ್ಟು ಸ್ವಲ್ಪ ಹೊತ್ತಿಗೆ ಒಂದು ಸ್ವಲ್ಪ ಪೋಸ್ಟ್ ಆಫೀಸಲ್ಲೇನೋ ಚೆಕ್ ಮಾಡ್ಕೊಂಬರ್ಬೇಕಿತ್ತು, ಒಂದು ಡ್ರೈವಿಂಗ್ ಲೈಸೆನ್ಸ್ ಬಂದಿರಲಿಲ್ಲ ಅಂತ ನಮ್ಮ ಅತ್ತೆ ಹೇಳಿದ್ರು ಅಂತ ನಾನು ಮತ್ತು ನನ್ನ ಕಸಿನ್ ಸಿಸ್ಟರ್ ಹೋದ್ವಿ. ನಡ್ಕೊಂಡು ಆರಾಮಾಗಿ ಒಂಥರ ನಿಯರ್ ಆಗುತ್ತೆ, ಸೊ ಹಂಗಾಗಿ ಆರಾಮಾಗಿ ಹೋಗಿ ಬಂದ್ವಿ. ಸೊ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ಹಾಕ್ಕೊಂಡೆ. ವೀಡಿಯೋಸ್ ಎಲ್ಲ ಮಾಡ್ಕೊಳ್ಬೇಕು ಅಂತ ಇರ್ತೀನಿ, ಆವಾಗ ಫ್ಲ್ಯಾಶೇ ಆಗಲ್ಲ, ಸೊ ನೆಕ್ಸ್ಟ್ ಅನ್ನಿಸ್ತಾ ಇರುತ್ತೆ. ಇವಳು ಆ್ಯಕ್ಚುಲಿ ಬರಲ್ಲ ವೀಡಿಯೋಸ್ಗೆಲ್ಲ, ನಾನು ಸುಮ್ಮನೆ ಇರಲಿ ಬಾ ಅಮ್ಮ ಅವರೆಲ್ಲರೂ ಬರ್ತಾರೆ ನೀನು ಬರಲ್ಲ ಅಂತ ಹೇಳ್ಬಿಟ್ಟು ಅವಳನ್ನು ಬಾಬಾ ಅಂತ ಕರಿತಾ ಇದ್ದೆ ಅಂತ ಬಂದು ವಾಕಬಲ್ ಇತ್ತಲ್ಲ, ಸೊ ಹೋಗಿ ಬಂದ್ವಿ. ಒಂಥರ ಏನೋ ಒಂಥರ ಚಂದ ಸಿಟಿಲೆಲ್ಲ ಚೆನ್ನಾಗಿ ಸಂಜೆ ಟೈಮೂ ಅಷ್ಟೇ ವಾಕೆಲ್ಲ ಹೋಗ್ತಾರಲ್ವ, ಸ್ವಲ್ಪ ಒಳ್ಳೆ ಫ್ರೆಶ್ ಫೀಲ್ ಸಿಗುತ್ತೆ, ಒಳ್ಳೆ ವೆದರು, ಗಾಳಿ ಆ್ಯಂಡ್ ಟೆಂಪಲ್ಸ್ ಎಲ್ಲ ನಿಯರ್ ಅಲ್ವಾ, ಸೊ ಹೋಗಿ ಬರ್ತಾಯಿದ್ರೆ ಏನೋ ಒಂಥರ ಆರಾಮ್. ಅಮ್ಮ ಆ್ಯಂಡ್ ದೊಡ್ಡಮ್ಮ ನಾವು ಎಲ್ಲ ನಮ್ಮ ಮಾಮ ಮನೆಗೆ ಹೋಗಿದ್ದು ಎಲ್ಲ ಒಂಥರ ಖುಷಿ ಆಯಿತು. ಕೆಲವೊಂದು ಫೋಟೋಸ್ ಎಲ್ಲ ತಗೊಂಡು ಅವಳ ಜೊತೆ ಆ್ಯಂಡ್ ನಾನು ಸ್ವಲ್ಪ ಕೆಲವೊಂದು ಈ ಫೋಟೋಸ್ ಎಲ್ಲ ಅಲ್ಲೆಲ್ಲ ಮರ ಇತ್ತಲ್ವ, ಸೊ ಅಲ್ಲಲ್ಲಿ ತಗೊಂಡೆ, ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಜೀನ್ಸ್ ವೇರ್ ಮಾಡಿ ಆಲ್ಮೋಸ್ಟ್ ತುಂಬ ಒನ್ ಆ್ಯಂಡ್ ಹಾಫ್ ಇಯರ್ ಆಗಿತ್ತು, ಸೊ ಹಂಗಾಗಿ ಜೀನ್ಸಲ್ಲೇ ಹಾಕ್ಕೊಂಡು ಹೋಗಿದ್ದೆ. ಒಂಥರ ಚೆನ್ನಾಗಿತ್ತು, ಒಂಥರ ಫೋಟೋಸ್ ತಗೊಳ್ಳೋಕ್ಕೆಲ್ಲ ತುಂಬ ಪೀಸ್ಫುಲ್ ಏರಿಯಾ ಆಗಿತ್ತು. ಸೊ ಕೆಲವೊಂದೆಲ್ಲ ಫೋಟೋಸ್ ತಗೊಂಡೆ, ಚೆನ್ನಾಗಿ ಬಂದಿತ್ತು. ನಾನು ನೆಕ್ಸ್ಟು ಅಲ್ಲಿಂದ ಹೊರಟ್ವಿ. ಸೊ ಅವಳು ಏನಾದ್ರು ತಿಂತಾಳೆ ಅಂತ ಕೊಡ್ಸೋಣ ಅಂದರೆ ಅವಳು ಪಾನಿಪುರಿ ಅಂಗಡಿ ಒಂದು ಕ್ಲೋಸ್ ಆಗಿಬಿಟ್ಟಿತ್ತು ಅಂತ ತಿನ್ನೋಕ್ಕಾಗಲಿಲ್ಲ. ಸೊ ಹಾಗೆ ಬರ್ತಾ ಮನೆ ಹತ್ರನೇ ಸ್ವಲ್ಪ ಆರೆಂಜ್ ಎಲ್ಲ ತೊಗೊಂಡು ಮನೆಗೆ ಹೋದ್ವಿ.
ಇದ್ರ ನೆಕ್ಸ್ಟ್ ಡೇನೆ ನಾವು ಊರಿಗೆ ರಿಟರ್ನ್ ಬಂದಿದ್ದು. ಸೊ ಹಂಗಾಗಿನೇ ವ್ಲಾಗ್ಸ್ ಎಲ್ಲ ಹಾಕೋಕ್ಕಾಗಿರಲಿಲ್ಲ. ಸೊ ಇವತ್ತಾದರೂ ಸ್ವಲ್ಪ ಹಾಕೋಣ ಅಂತ ಅಂದ್ಕೊಂಡು ಬ್ಯಾಂಗ್ಳೂರ್ಗೆ ಹೋಗಿದ್ದು ಹಾಕಿದ್ದು, ಯಾವುದೇ ರೀತಿ ಕಂಟೆಂಟ್ ಮಾಡೋಕ್ಕಾಗಿಲ್ಲ. ಹೋಪ್ ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ವ್ಲಾಗ್ಗಳಲ್ಲಿ ಕಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿ ತನಕನೂ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಟೇಕ್ ಕೇರ್, ಬಾಯ್ ಎಲ್ರಿಗೂ. Thank you.